ಸರ್, ಇದು ರಾಜೇಶ್
ಆದರೆ ತಾವೇ ನೋಡಿ, ಇವಾಗ ಮಂಡ್ಯ ಲೋಕಸಭಾ ಕ್ಷೇತ್ರದ ಪ್ರಚಾರದಲ್ಲಿ ಇವತ್ತೇನು ರಾಹುಲ್ ಗಾಂಧಿ ಅವರು ಅವ್ರ ಬಾಯಲ್ಲೇ ಅವ್ರು ಹೇಳಿದರು. ಅಂದರೆ ಇವಾಗ ಬಾಯಿ ತಪ್ಪಿ ಹೇಳ್ತಾರೆ ಅನ್ನೋದಕ್ಕಿಂತ ಕೂಡ ಮನಸ್ಸಲ್ಲಿರುವಂಥ ಮಾತು ಹೊರಗಡೆ ಬಂತು. ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿ DK Shivakumar ಅಂತೇಳಿ ಅವ್ರ ಬಾಯಲ್ಲೇ ಬಂತು. ಸಿದ್ದರಾಮಯ್ಯವ್ರನ್ನ ರಾಜ್ಯಾಧ್ಯಕ್ಷರನ್ನ ಮಾಡಿಬಿಟ್ರು ಅವರು. ಸೊ ಹಾಗಾಗಿ ಇವತ್ತು ಎಲ್ಲಿಗೋದ್ರೂ ಕೂಡ ಅವರು ಅಂದರೆ ಹೆಚ್ಚು ಸೀಟ್ಗಳು ಬರಬೇಕು, ಇಲ್ಲ ಇಲ್ಲೋದ್ರೆ ಸಿದ್ದರಾಮಯ್ಯ ಅವರು ಸೀಟಿಂದ ಕೆಳಗೆ ಇಳಿಸ್ಬಿಡ್ತಾರೆ ಅಂತೇಳಿ. ಅಂದರೆ ಈ ಜಾತಿ ಓಟನ್ನು ಒಡೆಯೋದಕ್ಕೆ ಅವ್ರೇನು ಪ್ರಯತ್ನ ಮಾಡ್ತಾ ಇದ್ದಾರೆ, ಆ ಪ್ರಯತ್ನಗಳು ಸಫಲ ಆಗಲ್ಲ. ಯಾಕಂದರೆ ಸಿದ್ದರಾಮಯ್ಯ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಜನರು 5 ವರ್ಷಕ್ಕೋಸ್ಕರನೇ ಅವ್ರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದ್ದಾರೆ. ಆದರೆ DK Shivakumar ಪದೇ ಪದೇ ಎಲ್ಲಿ ಬೇಕಂದರೆ ಅಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ, ಆಗಬೇಕು ಅನ್ನೋದು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ಆ ಮಾತನ್ನು ಹೇಳುವಂಥದ್ದು. ಇದೆಲ್ಲ ಗೊಂದಲಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇರುವಂಥದ್ದು.
ಅಂದ್ರೆ ಏನು ಚುನಾವಣೆ
ಮತ್ತು ಕಾಂಗ್ರೆಸ್ ಪಕ್ಷ ಜಾತಿ ಜಾತಿಗಳ ನಡುವೆ ಓಟನ್ನ ಡಿವೈಡ್ ಮಾಡೋದಕ್ಕೆ ಈ ರೀತಿ ಆಯಾ ಜಾತಿಗಳ ವ್ಯಕ್ತಿಗಳ ಬಗ್ಗೆ ಆಯಾ ಭಾಗದಲ್ಲಿ ಮಾತಾಡುವಂಥದ್ದು ಆಗ್ತಾ ಇದೆ. ಇಲ್ಲಿ ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಮಾತು, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶಕ್ಕೆ 3ನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು, ವಿಶ್ವಗುರು ಅನ್ನುವಂಥ ಖ್ಯಾತಿಗೆ ಈಗಾಗಲೇ ಅವ್ರೇನು ನಮಗೆ ಆ ಪಟ್ಟ ಇವತ್ತು ಇಡೀ ಪ್ರಪಂಚದಲ್ಲಿರೋ ಎಲ್ಲ ರಾಷ್ಟ್ರಗಳು ಕೂಡ ಒಂದೇ ಒಂದು ಧ್ವನಿಯಲ್ಲಿ ಭಾರತವನ್ನು ಹೊಗಳ್ತಾ ಇದ್ದಾರೆ. ಸೊ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಾರತ ಅಭಿವೃದ್ಧಿ ಆಗಬೇಕು. ಪ್ರಪಂಚದಲ್ಲಿ ಇವತ್ತೇನು 3-4 ಬಲಿಷ್ಠವಾದ ರಾಷ್ಟ್ರಗಳಲ್ಲಿ ಒಂದು ಅಂತೇನು ಇವತ್ತಿದ್ದೀವಿ, ಮೊದಲನೇ ಸ್ಥಾನ ಪಡಿಬೇಕು ಅಂತಂದರೆ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದು ವಿಚಾರದಲ್ಲೇ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ಅಷ್ಟೇ ಆಗಲಿ ಎಲ್ಲಿ ಕೂಡ ಜಾತಿಗಳನ್ನ ತಗೊಂಡು ಬಂದು ಇವತ್ತು ಭಾರತೀಯ ಜನತಾ ಪಕ್ಷ ರಾಜಕೀಯ ಮಾಡ್ತಾ ಇಲ್ಲ.
ಚುನಾವಣೆ ನಂತರ ಸಿಎಂ ಬದಲಾವಣೆ ಆಗ್ತಾರಾ ಸರ್?
ಸಿಎಂ ಬದಲಾವಣೆ ಆಗ್ತಾರೆ ಅಂದ್ರೆ?
ಅಂದ್ರೆ ಸರ್ಕಾರ
ಅಂದರೆ ಅದು ನಾನು ಹೇಳ್ತಾ ಇರೋದು, ಅವರು ಕಾಂಗ್ರೆಸ್ ಅವರೇ ಹೇಳ್ತಾ ಇರೋ ಮಾತಲ್ಲ. ಇವಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅವರು ಮೈಸೂರಲ್ಲಿ 60,000ಕ್ಕೂ ಹೆಚ್ಚು ಲೀಡ್ ನೀವು ತಗೊಂಡು ಬಂದಿಲ್ಲ ಅಂತಂದರೆ ನನ್ನ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತೇಳಿ ಮೈಸೂರಲ್ಲಿ ಅವರೇ ತಮ್ಮ ಮುಂದೆನೇ ಸಾರ್ವಜನಿಕವಾಗಿ ಹೇಳಿರುವಂಥದ್ದು. ಯಾಕೆಂದರೆ ಇವತ್ತು ನನಗೊಂದು ಮಾತು ಹೇಳಿ, ಒಂದು ಮುಖ್ಯಮಂತ್ರಿ ಸ್ಥಾನದಿಂದ ಲೋಕಸಭಾ ಅಭ್ಯರ್ಥಿಗಳು ಗೆದ್ದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಏನು ಸಂಬಂಧ? ಲೋಕಸಭಾ ಅಭ್ಯರ್ಥಿಗಳು ಪ್ರಧಾನಮಂತ್ರಿನ ಆಯ್ಕೆ ಮಾಡುವಂಥದ್ದು. ಸೊ ಮುಖ್ಯಮಂತ್ರಿಗೆ ಸಂಬಂಧ ಇಲ್ಲಲ್ಲ. ಹಾಗಾಗಿ ಆ ಮಾತುಗಳನ್ನು ಅವರೇ ಹೇಳ್ತಾ ಇರುವಂಥದ್ದು.
ಈಗ ಬಿಜೆಪಿ ನಾಯಕರು ಕೆಲವಷ್ಟು ನಾಯಕರು ಹೇಳಿದ್ರು, ಇಲ್ಲ ಜೂನ್ ನಂತರ ರಿಸಲ್ಟ್ ಬಂದ ನಂತರ ಸರ್ಕಾರ ಬೀಳ್ತಾ ಬಿಡುತ್ತೆ, ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಅಂತ ಬಹಳಷ್ಟು ನಾಯಕರು.
ಸೊ ನೋಡಿ, ಅದನ್ನ ನಾನು ಹೇಳ್ತಾ ಇರೋದು, ಇದು ಭಾರತೀಯ ಜನತಾ ಪಕ್ಷದ ನಾಯಕರು ಯಾರು ಹೇಳ್ತಾ ಇಲ್ಲ, ಇದನ್ನ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಸ್ವತಃ ಅವ್ರ ಬಾಯಲ್ಲೇ ಕೇಳಿಬರ್ತಾ ಇರುವಂಥ ಮಾತುಗಳಿವೆ.
ಸರ್, ಸರ್ಕಾರ ಬೀಳತ್ತ ಏನ್ ಆಪರೇಷನ್ ಏನಾದ್ರು ಮಾಡ್ತಾರ ಸರ್?
ಕಾಂಗ್ರೆಸ್ ಬಿಜೆಪಿ ಮಾಡ್ತಾರೆ.
ನೋಡಿ, ಅದು ನಮ್ಮ ಮುಂದೆ ಇರೋದು ಲೋಕಸಭಾ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು. ಸಿದ್ದರಾಮಯ್ಯ ಅವ್ರನ್ನ 5 ವರ್ಷ ಮುಖ್ಯಮಂತ್ರಿ ಸ್ಥಾನಕ್ಕೆ ಜನರು ಆಯ್ಕೆ ಮಾಡಿದ್ದಾರೆ. ಅವರು ಒಳ್ಳೆ ಆಡಳಿತ ಕೊಳ್ಳೆ, ದೇಶಕ್ಕೆ ಬೇಕಾಗಿರೋದು ಮೋದಿಜಿಯವರು. ಈ ಚುನಾವಣೆ ದೇಶದ ಚುನಾವಣೆ, ಮೋದಿ ಅವರು ಪರವಾಗಿರುವಂಥ ಚುನಾವಣೆ ಇದು.
ಸರ್, ಈಗ BK Hariprasad ಅವರು ಗಂಗಾವತಿಯಲ್ಲಿ ಹೇಳಿದ್ದಾರೆ ಸರ್, ಏನಂತ ಅಂದ್ರೆ ಮೋದಿ ಅವರು ಮಟನ್, ಮಚಲಿ ಮತ್ತೆ ಮಂಗಳಸೂತ್ರದ ಮೇಲೆ ಅವರು ಚುನಾವಣೆಯನ್ನ ಮಾಡ್ತಾರೆ.
ಜಾಸ್ತಿ ಒತ್ತು
ಪ್ರಚಾರ ಮಾಡ್ತಾರೆ.
ಸೊ ಈಗ ಪುಲ್ವಾಮಾ ದಾಳಿಯಲ್ಲಿ ಸೈನಿಕರ ಅವ್ರ ಹೆಂಡತಿಯನ್ನ ತಾಳಿ ಕಿತ್ಕೊಂಡವ್ರು ಯಾರು, ಜೊತೆ ಸ್ವತಃ ಮೋದಿಯವರ ಹೆಂಡತಿ ತಾಳಿ ಕಿತ್ಕೊಂಡವ್ರು ಯಾರು ಅಂತ ಏಕವಚನದಲ್ಲಿ ಅವ್ರು ಮಾತಾಡಿದ್ದಾರೆ ಸರ್ ಮೋದಿ ಅವರು ಬಗ್ಗೆ.
40 ಮಂದಿ ಪ್ರಧಾನಮಂತ್ರಿ ಬಗ್ಗೆ ಮಾತಾಡೋದು.
ನೋಡಿ, ಒಂದೇ ಒಂದು ಮಾತು ಹೇಳ್ತೇನೆ, ಕಾಂಗ್ರೆಸ್ ಪಕ್ಷ ಅಂತಂದ್ರೇನೆ ಸಂಸ್ಕಾರ ಸಂಸ್ಕೃತಿ ಇಲ್ದಿರುವಂಥ ಪಕ್ಷ. ಶಿವರಾಜ್ ತಂಗಡಗಿ ಅವ್ರ ಬಾಯಲ್ಲಿ ಸಾಕ್ಷಾತ್ ಪ್ರಧಾನಮಂತ್ರಿಗಳನ್ನ ಹೃದಯದಿಂದ ಮೋದಿ ಮೋದಿ ಅಂತ ಕೂಗಾಡಿದ್ರೆ ಕಪಾಳಕ್ಕೆ ಹೊಡೀರಿ ಅಂತ ಅನ್ನೋ ಮಾತು. ಡಿ.ಕೆ. ಶಿವಕುಮಾರ್ ಅವರು ದೇವೇಗೌಡರನ್ನ ಚಿಲ್ಲರೆ ಅನ್ನುವಂಥ ಪದಗಳನ್ನು ಯೂಸ್ ಮಾಡುವಂಥ ಮಾತು. ಸೊ ಇನ್ನು ಬಿ.ಕೆ. ಹರಿಪ್ರಸಾದ್ ಒಂದು ಏನು ಚಲಾವಣೆಯಲ್ಲಿ ಇಲ್ದಿರುವಂಥ ನಾಣ್ಯ ಅದು. ಅವ್ರ ಮಾತಿಗೆ ನಾವೇನು ಕಿಮ್ಮತ್ತು ಇರೋದಿಲ್ಲ, ಅವ್ರ ಮಾತನ್ನು ನಾವು ಲೆಕ್ಕ ಮಾಡೋ ಅವಶ್ಯಕತೆನೂ ಇಲ್ಲ.
ಅಲ್ಲ, ಪ್ರಧಾನಮಂತ್ರಿ ಬಗ್ಗೆ ಈ ರೀತಿ ಮಾತಾಡೋದು
ಸರ್, ಅಂದ್ರೆ ಮೋದಿ ಅವರು ಏಕವಚನದಲ್ಲಿ ಅವ್ರ ಬಗ್ಗೆ ಮಾತಾಡೋದು.
ಅದೇ ನಾನು ಒಬ್ಬರ ಕಂಪ್ಲೀಟ್ ಶಿವರಾಜ್ ತಂಗಡಗಿಯಿಂದ ಹಿಡಿದು ಇವತ್ತು ಹರಿಪ್ರಸಾದ್ವರೆಗೆ ಎಲ್ಲರೂ ಈ ಒಂದು ಕಾಂಗ್ರೆಸ್ ಸಂಸ್ಕೃತಿಯನ್ನೇ ಎತ್ತಿ ತೋರಿಸ್ತಾ ಇದೆ ಅದು.
ಸರ್.
ಸೊ ಅದು ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಸಂಸ್ಕೃತಿ ಅಲ್ಲ ಆ ಭಾಷೆ ಉಪಯೋಗಿಸೋದು.
ಈ ಚುನಾವಣೆಯಲ್ಲಿ ಅಂಜನಾದ್ರಿ ವಿಷಯ ಏನಾದ್ರು ಇದು ಆಗ್ತದೆ ಪ್ರಮುಖವಾಗಿ ನೀವು ಪ್ರಸ್ತಾಪ ಮಾಡ್ತೀರಂತಲ್ಲ, ಯಾಕಂದ್ರೆ ಈ ಭಾಗದ ಅಭಿವೃದ್ಧಿಗೆ ಇದೆ ಪ್ರಮುಖವಾಗಿರೋದ್ರಿಂದ.
ಖಂಡಿತವಾಗ್ಲೂ ಕೂಡ ಇವತ್ತು ಏನು ಇಡೀ ನಮ್ಮ ದೇಶ ನೋಡ್ತಾ ಇರುವಂಥದ್ದು, ಇವಾಗ ಏನು ನಮ್ಮ ಬ್ರಹ್ಮ ಸಾಕ್ಷಾತ್ತು ಅವರ ಲಿಖಿತದಲ್ಲೇ ಕಲಿಯುಗದ ಪ್ರತ್ಯಕ್ಷ ದೈವ ಮತ್ತು ಕಲಿಯುಗದಲ್ಲಿ ಕಣ್ಣಿಗೆ ಕಾಣಿಸೋ ದೇವರು ಅಂದರೆ ಹನುಮತ್ ದೇವರು, ಪ್ರಾಣದೇವರು ಅಂತೇಳಿ ಏನು ನಾವು ನಂಬ್ತೀವೋ ನಮ್ಮ ಪುರಾಣಗಳನ್ನು, ಆ ಒಂದು ರೀತಿಯಲ್ಲಿ ಇವತ್ತು ಅಂಜನಾದ್ರಿಯ ಪ್ರಭಾವ ದೊಡ್ಡದಾಗಿದೆ. ತಾವೇ ನೋಡ್ತಾ ಇದ್ದೀರಿ. ಈ ಹಿಂದೆ ನಾನೇ 8 ವರ್ಷಗಳ ಹಿಂದೆ ಇಲ್ಲಿ ಬಂದು ಹನುಮಾಲೆ ಧರಿಸಿ ಗುಡ್ಡದ ಮೇಲೆ ಮಲಗಿದಾಗ ಒಂದು 10-20 ಜನ ಬಂದು ಹೋಗ್ತಾ ಇದ್ರು. ನಮ್ಮ ಮುಖಂಡವರೆಲ್ಲರೂ ಕೂಡ ನೀವಿಲ್ಲೇ ಹುಟ್ಟಿ ಬೆಳೆದಿರೋಂಥವ್ರು, ಇವ್ರಿಗೆಲ್ಲ ಗೊತ್ತಿದೆ. ಇವತ್ತು ನೋಡಿ, ಇವತ್ತು ನಾನು ಬರ್ತಾ ಇದ್ದೀನಿ ದಾರಿಯಲ್ಲಿ ಕಂಪ್ಲೀಟ್ ಟ್ರಾಫಿಕ್. ಪ್ರತಿ ಮಂಗಳವಾರ ಶನಿವಾರ ಇಡೀ ದೇಶದಲ್ಲಿ ಅಯೋಧ್ಯೆ ರಾಮನ ದರ್ಶನ ಪಡೆದ ನಂತರ ಹನುಮಂತನ ದರ್ಶನ ಪಡಿಬೇಕನ್ನೋದು ಜನರು ಸಂಕಲ್ಪ ತಗೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಬರೋ ದಿವಸಗಳಲ್ಲಿ ಒಂದು ತಿರುಪತಿ ಅಯೋಧ್ಯೆ ಮಾದರಿಯಲ್ಲಿ 5-6 ಸಾವಿರ ಕೋಟಿಯಲ್ಲಿ ಇಲ್ಲಿ ಮೂಲಭೂತ ಸೌಲಭ್ಯಗಳು, ಯಾತ್ರಿ ನಿವಾಸಗಳು, ಪ್ರಸಾದ ನಿಲಯಗಳು ಭಕ್ತಾದಿಗಳಿಗೆ ಮತ್ತು ಅತಿ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಸರ್ಕಾರಗಳೇ ನಮ್ಮ ದೇಶದಲ್ಲಿ ಇರೋ ಕಾರಣ ಆ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಖಂಡಿತವಾಗ್ಲೂ ಕೂಡ ಈ ಭಾಗವನ್ನು ಇಡೀ ವಿಶ್ವನೇ ನೋಡುವಂಥ ಒಂದು ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋದು ನಾವು ಮತ್ತು ಡಾಕ್ಟರ್ ಬಸವರಾಜ್ ಅವರು ಪ್ರಮುಖವಾಗಿ ಸಾರ್ವಜನಿಕರಲ್ಲಿ ಆ ಒಂದು ಕಾರಣಕ್ಕೆ ಬಸವರಾಜ್ ಅವರು ಗೆಲ್ಲಬೇಕು. ರಾಜಶೇಖರ್ ಹಿಟ್ನಾಳ್ ಗೆಲ್ಲೋದ್ರಿಂದ ಏನು ಪ್ರಯೋಜನ? ಇಡೀ ದೇಶನೇ ಬಿಜೆಪಿ ಗೆಲ್ಲುತ್ತೆ ಅಂತೇಳಿ ಎಲ್ಲ ಮಾಧ್ಯಮದವರು, ಒಂದು ಮಾಧ್ಯಮ ಅಟ್ಲೀಸ್ಟ್ ನನಗೆ ಹೇಳಿ, ಇಡೀ ದೇಶದಲ್ಲಿರುವಂಥ ಎಲ್ಲ ಮಾಧ್ಯಮಗಳು ಕೂಡ 400ಕ್ಕೂ ಹೆಚ್ಚು ಸೀಟ್ಗಳಲ್ಲಿ ಮೋದಿಜಿಯವರು ಗೆಲ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಸೊ ಡಾಕ್ಟರ್ ಬಸವರಾಜ್ ಅವ್ರನ್ನ ಗೆಲ್ಲಿಸ್ಕೊಳ್ಳೋದ್ರ ಮೂಲಕ ನಾನು ಈ ಭಾಗದ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಅಂಜನಾದ್ರಿ ಭಾಗದಲ್ಲಿ ಮತ್ತು ನಮ್ಮ ಬಸವರಾಜ್ ನಾವೆಲ್ಲರೂ ಕೂಡ ಹೋಗಿ ಪ್ರಧಾನಮಂತ್ರಿಗಳು ಇಡೀ ದೇಶದಲ್ಲಿರುವಂಥ ಎಲ್ಲ ಭಾರತೀಯ ಜನತಾ ಪಕ್ಷ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ನಾವು ಹೋಗಿ ಈ ಭಾಗವನ್ನು ಅಭಿವೃದ್ಧಿ ಮಾಡ್ತೀವಿ ಅನ್ನೋದು ಸತ್ಯ. ಅದು ಮುಂದೆ ಇವಾಗ ನಾವೇನು ಹೇಳ್ತಾ ಇದ್ದೀವಿ ಅದು ಕಾರ್ಯರೂಪಕ್ಕೆ ಬರೋದನ್ನು ಕೂಡ ತಾವೆಲ್ಲರೂ ಕೂಡ ಕಣ್ಣಾರೆ ನೋಡ್ತೀರಿ.
ಸರ್, ಇನ್ನೊಂದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.